Hi, hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 38ರಲ್ಲಿ ಕಥೆಯನ್ನು ಮುಂದುವರಿಸೋಣ. ರೀ, ನೀವಾದರೂ ತಡೆಯಿರಿ ಎನ್ನುತ್ತಾ ಸುಮಿತ್ರಾ ಹಿಂದಕ್ಕೆ ತಿರುಗುವಷ್ಟರಲ್ಲಿ ನಿತ್ಯ ಕೃಷ್ಣಪ್ರಸಾದ್ರವರು ಲಗೇಜ್ ಬ್ಯಾಗ್ಗಳ ಜೊತೆ ಕಾಣಿಸಿದರು. ನನ್ನ ಮಗ ಇಲ್ಲದ ಈ ಮನೆಯಲ್ಲಿ ನಾನು ಇರಲಾರೆನು, ಬಾ ನಿತ್ಯ ಎಂದು ಸುಮಿತ್ರಾ ಕೂಗನ್ನು ಹಿಡಿಸಿಕೊಳ್ಳದೆ ಹೊರಟರು ಕೃಷ್ಣಪ್ರಸಾದ್ರವರು. ಸಿದ್ಧಾರ್ಥ್ ಲಗೇಜನ್ನು ಡಿಕ್ಕಿಯಲ್ಲಿ ಇಡುತ್ತಿದ್ದರೆ ಈ ಬ್ಯಾಗ್ ಸಹ ಒಳಗಡೆ ಹಿಡಿಸಿದ್ದು ಎಂದು ಕೃಷ್ಣಪ್ರಸಾದ್ರವರು ಹೇಳಿದ್ದರಿಂದ ತಲೆ ಎತ್ತಿ ನೋಡಿದನು. ಡ್ಯಾಡ್, ನೀವು? ಹಾ, ನಾವೆಲ್ಲ ಒಟ್ಟಾಗಿಯೇ ಇರೋಣ ಎಂದರು. ಸಿದ್ಧಾರ್ಥ್ ಸಣ್ಣದಾಗಿ ನಿಟ್ಟುಸಿರು ಬಿಟ್ಟು ಲಗೇಜ್ ಬ್ಯಾಗ್ಸ್ ಡಿಕ್ಕಿಯಲ್ಲಿ ಇಟ್ಟನು. ಹೊಸ ಮನೆಯಲ್ಲಿ ಇರುವುದಕ್ಕೆ ಅವಶ್ಯಕತೆ ಇರುವ ವಸ್ತುಗಳ ಲಿಸ್ಟ್ ವೆಂಕಟ್ಗೆ ಸೆಂಡ್ ಮಾಡಿ ತೆಗೆದುಕೊಂಡು ಬರುವುದಕ್ಕೆ ಹೇಳಿ ನಿತ್ಯ ಸಾಕ್ಷಿ ಹಿಂದೆ ಕೃಷ್ಣಪ್ರಸಾದ್ರವರು ಮುಂದಿನ ಸೀಟಲ್ಲಿ ಕುಳಿತುಕೊಂಡರೆ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದನು ಸಿದ್ಧಾರ್ಥ್. ಬಾಗಿಲ ಹತ್ತಿರ ನಿಂತುಕೊಂಡು ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಿರುವ ಸುಮಿತ್ರಾ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದರು ಜಾನಕಿಯವರು. ನಾನು ಹೇಳ್ತಾನೇ ಇದ್ದೆ ನೀನು ಮಾಡ್ತಿರುವುದು ತಪ್ಪು ಅಂತ, ಕೇಳ್ದ? ನಿನ್ನ ಅಹಂಕಾರ ಪಂಥವೇ ಇದೆಲ್ಲದಕ್ಕೂ ಕಾರಣ. ಇನ್ಮೇಲಾದರೂ ಮನುಷ್ಯಳಾಗಿ ಬದಲಾಗು. ರಮೇಶ್ ರೆಡಿನಾ ಎಂದು ಕೇಳಿದರು ಜಾನಕಿಯವರು ರಮೇಶ್ ಕಡೆ ನೋಡುತ್ತಾ. ಹಾ ಅಮ್ಮ. ಸುಧಾ, ರಿತ್ವಿಕ್ ಬನ್ನಿ ಎಂದು ಲಗೇಜ್ ತೆಗೆದುಕೊಂಡು ಹೊರಗಡೆಗೆ ನಡೆದರೆ ಸುಧಾ ರಿತ್ವಿಕ್ ಸುಮಿತ್ರಾ ಕಡೆ ದುಃಖದಿಂದ ನೋಡುತ್ತಾ ಹೊರಟು ಹೋದರು. ಲಕ್ಷ್ಮಿ, ಅಮ್ಮ ಅವರು ಮನೆ ಹುಷಾರು ಎಂದು ಕೆಲಸದಾಕಿಗೆ ಹೇಳಿ ಸುಮಿತ್ರಾಳನ್ನು ಗುರಾಯಿಸಿಕೊಂಡು ನೋಡುತ್ತಾ ಹೊರಗಡೆಗೆ ಹೋದರು ಜಾನಕಿಯವರು. ಒಂಟಿ ಪಕ್ಷಿಯಂತೆ ಉಳಿದ ಸುಮಿತ್ರಾ ತನ್ನ ಪರಿಸ್ಥಿತಿಗೆ ತನ್ನ ಮೇಲೆ ತನಗೆ ವಿಪರೀತವಾದ ಕೋಪ ಬರುತ್ತಿದ್ದರೆ ನಿಸ್ಸಹಾಯಳಂತೆ ತಲೆ ಹಿಡಿದುಕೊಂಡು ಕುಳಿತುಕೊಂಡಿದ್ದಾಳೆ. 20 ನಿಮಿಷಗಳಲ್ಲಿ ಬೆಂಗಳೂರಿನಲ್ಲೇ ಇರುವ ತಮ್ಮ ಮತ್ತೊಂದು ಮನೆಗೆ ತಲುಪಿದರು ಸಿದ್ಧಾರ್ಥ್ರವರು. ಆ ಮನೆಯಂತೆ ಈ ಮನೆಯು ಸ್ವಲ್ಪನೂ ಹೆಚ್ಚು ಕಡಿಮೆ ಇಲ್ಲದೆ ಸೇಮ್ ಅದೇ ಥರ ಇದೆ. ಬಾಗಿಲು ತೆಗೆದುಕೊಂಡು ಒಳಗಡೆಗೆ ಹೋದ ಸ್ವಲ್ಪ ಸಮಯಕ್ಕೆ ರಮೇಶ್ನವರು ಸಹ ರೀಚ್ ಆದರು. ಸಿದ್ಧಾರ್ಥ್ ಆಶ್ಚರ್ಯದಿಂದ ನೋಡುತ್ತಿದ್ದರೆ, ನೀವು ಇಲ್ಲದ ಮನೆಯಲ್ಲಿ ನಾವು ಹೇಗೆ ಇರ್ತೀವಿ ಅಣ್ಣ ಎಂದು ಸಿದ್ಧಾರ್ಥನನ್ನು ಹಗ್ ಮಾಡಿಕೊಂಡನು ರಿತ್ವಿಕ್. ತಿನ್ನುವ ಮೂಡ್ ಇಲ್ಲದಿದ್ದರೂ ಎಲ್ಲರನ್ನೂ ಕರೆದುಕೊಂಡು ರೆಸ್ಟೋರೆಂಟಿಗೆ ಹೋದನು ಸಿದ್ಧಾರ್ಥ್. ಏನೋ ತಿಂದ್ವಿ ಅಂತ ಕಾಟಾಚಾರಕ್ಕೆ ಸ್ವಲ್ಪ ತಿಂದು ಮನೆಗೆ ಬಂದರು. ಇವರು ಮನೆಗೆ ಬರುವಷ್ಟರಲ್ಲಿ ವೆಂಕಟ್ ಮತ್ತೊಬ್ಬ 4 ಜನ ಸರ್ವೆಂಟ್ಸ್ ಸೇರಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ವೆಹಿಕಲ್ನಲ್ಲಿ ತೆಗೆದುಕೊಂಡು ಬಂದ ಗ್ಯಾಸ್, ಫ್ರಿಡ್ಜ್, ಕಿಚನ್ ವಸ್ತುಗಳು, ರೂಮುಗಳಲ್ಲಿ ಬೆಡ್ಸ್, ಈ ರೀತಿ ಎಲ್ಲ ವಸ್ತುಗಳನ್ನು ನೀಟಾಗಿ ಅರೇಂಜ್ ಮಾಡುತ್ತಿದ್ದಾರೆ.
ಅಮ್ಮನೋರೇ, ಊಟ ಬಡಿಸಲ್ಲ ಎಂದು ಕೇಳಿದಳು ಲಕ್ಷ್ಮಿ ಸೋಫಾದ ಮೇಲೆ ಹಿಂದಕ್ಕೆ ವಾಲಿ ಕಣ್ಣು ಮುಚ್ಚಿಕೊಂಡ ಸುಮಿತ್ರಾಳನ್ನು ನೋಡುತ್ತಾ. ಸುಮಿತ್ರಾಳಿಂದ ಯಾವುದೇ ರೀತಿಯ ರೆಸ್ಪಾನ್ಸ್ ಇಲ್ಲದೆ ಇದ್ದಿದ್ದರಿಂದ ಅಮ್ಮನೋರೇ ಎಂದು ಮತ್ತೆ ಕರೆದಳು ಭಯ ಭಯದಿಂದ ನೋಡುತ್ತಾ. ಏನೂ ಅವಶ್ಯಕತೆ ಇಲ್ಲ, ಹೋಗು ಇಲ್ಲಿಂದ ಎಂದು ಕೋಪವಾಗಿ ಹೇಳುವಷ್ಟರಲ್ಲಿ ಬೆಚ್ಚಿಬಿದ್ದು ಸೈಲೆಂಟಾಗಿ ಹೊರಟು ಹೋದಳು ಲಕ್ಷ್ಮಿ. ಆಲೋಚನೆ ವಿವೇಕವಿಲ್ಲದೆ ತಾನು ಮಾಡಿರುವ ಒಂದು ತಪ್ಪಿನಿಂದ ಸಿದ್ಧಾರ್ಥ್ ಇಷ್ಟು ದೊಡ್ಡ ನಿರ್ಣಯ ತೆಗೆದುಕೊಳ್ಳುತ್ತಾನೆ ಅಂತ, ಎಲ್ಲರೂ ತನ್ನನ್ನು ಒಬ್ಬಂಟಿಯನ್ನಾಗಿ ಮಾಡಿ ಹೊರಟು ಹೋಗುತ್ತಾರೆ ಅಂತ ಸ್ವಲ್ಪನೂ ಊಹಿಸಿರಲಿಲ್ಲ ಆಕೆ. ನೆಕ್ಸ್ಟ್ ಏನು ಮಾಡಬೇಕು ಅಂತಾನೂ ಸಹ ಅರ್ಥವಾಗದೆ ಹುಚ್ಚು ಹಿಡಿದಂಗೆ ಅನ್ನಿಸುತ್ತಿದ್ದರೆ ತನ್ನ ರೂಮಿನೊಳಕ್ಕೆ ಹೋಗಿ ಬೆಡ್ ಮೇಲೆ ಮಲಗಿಕೊಂಡಳು. ಮನೆಯಲ್ಲಿ ಎಲ್ಲ ಸೆಟ್ ಮಾಡಿ ವೆಂಕಟ್ ಅವರು ಹೊರಟು ಹೋದರೆ ಅವರವರ ರೂಮುಗಳಿಗೆ ಅವರು ಹೊರಟರು. ರೂಮಿನೊಳಕ್ಕೆ ಬಂದ ಸಾಕ್ಷಿ ಬಾಗಿಲು ಲಾಕ್ ಮಾಡಿ ಬಂದು ಸಿದ್ಧಾರ್ಥ್ ಪಕ್ಕದಲ್ಲಿ ಕುಳಿತುಕೊಂಡು ಸಿದ್ದು ಎಂದು ನಿಧಾನವಾಗಿ ಕರೆದಳು. ಸಿದ್ಧಾರ್ಥ್ ಚುರುಕಾಗಿ ಅವಳ ಕಡೆ ಒಂದು ಲುಕ್ ಕೊಟ್ಟು, ನಿನಗೆ ನಿಜವಾಗಲೂ ನನ್ನ ಮೇಲೆ ಪ್ರೀತಿ ಇದೆಯಾ? ನಿನ್ನ ಜೀವನದಲ್ಲಿ ನನಗೆ ಪ್ರಿಯಾರಿಟಿ ಇದೆಯಾ ಎಂದು ಕೇಳಿದನು ಸೀರಿಯಸ್ ಆಗಿ. ಆ ಮಾತುಗಳಿಗೆ ಶಾಕಿಂಗ್ ಆಗಿ ನೋಡುತ್ತಾ, ಅದೇನು ಸಿದ್ದು ಆ ರೀತಿ ಹೇಳ್ತಿದ್ದೀಯಾ? ನೀನಂದ್ರೆ ನನಗೆ ಪ್ರಾಣ, ನನ್ನ ಲೈಫ್ನಲ್ಲಿ ಫಸ್ಟ್ ಪ್ರಿಯಾರಿಟಿ ನಿನಗೆ ಕೊಡ್ತೀನಿ ಎಂದು ಕಣ್ಣೀರು ತುಂಬಿದ ಕಣ್ಣುಗಳಿಂದ ಹೇಳುತ್ತಿದ್ದರೆ, ಮತ್ತೆ ಮಾಮ್ ನಿನ್ನನ್ನು ಹೊರಗಾಕಿದಾಗ ನನಗೆ ಯಾಕೆ ಫೋನ್ ಮಾಡಲಿಲ್ಲ? ನನ್ನ ಫೋನ್ ನಂಬರ್ ನಿನಗೆ ಗೊತ್ತಲ್ವಾ? ಡೈವರ್ ಫೋನ್ನಿಂದಲಾದರೂ ಮಾಡಬಹುದಲ್ವಾ? ಇಲ್ಲ ಅಂದರೆ ಡೈರೆಕ್ಟಾಗಿ ಆಫೀಸಿಗೆ ಬಂದು ನನಗೆ ಹೇಳಬಹುದಾಗಿತ್ತಲ್ವಾ? ಆಫೀಸ್ ನಿಮ್ಮ ಮನೆಗಿಂತಲೂ ಹತ್ರನೇ ಅಲ್ವಾ? ಯಾಕೆ ಆ ಕೆಲಸ ಮಾಡಲಿಲ್ಲ? ನಾನು ಇದ್ದರೂ ಕೂಡ ನನಗೆ ಹೇಳದೆ ನಿನ್ನ ತವರು ಮನೆಗೆ ಯಾಕೆ ಹೋದೆ? ನನ್ನ ಮೇಲೆ ನಂಬಿಕೆ ಇಲ್ವಾ? ಅಥವಾ ನಾನು ನಿನಗೆ ಸಪೋರ್ಟ್ ಮಾಡುವುದಿಲ್ಲ ಅಂತ ಅಂದುಕೊಂಡ ಎಂದು ಕೇಳಿದನು ನೇರವಾಗಿ ನೋಡುತ್ತಾ. ಅದು ಹಾಗಲ್ಲ ಸಿದ್ದು, ಆ ಟೈಮ್ನಲ್ಲಿ ನನ್ನ ಮೈಂಡ್ ಕೆಲಸ ಮಾಡಲಿಲ್ಲ, ಏನು ಮಾಡಬೇಕು ಅಂತ ಅರ್ಥವಾಗಲಿಲ್ಲ. ಅದರಲ್ಲೂ ನಿಮಗೆ ಮೀಟಿಂಗ್ಸ್ ಇದ್ದಾವೆ ಅಂತ ಹೇಳ್ದೆ ಅಲ್ವಾ, ಅದಕ್ಕೆ ಡಿಸ್ಟರ್ಬ್ ಮಾಡಬೇಕು ಅಂತ ಅನ್ನಿಸಲಿಲ್ಲ ಎಂದು ಹೇಳುತ್ತಿರುವ ಅವಳು ಸಿದ್ಧಾರ್ಥ್ ಸೀರಿಯಸ್ ಆಗಿ ಕೊಟ್ಟ ಲುಕ್ಕಿಗೆ ನಿಲ್ಲಿಸಿಬಿಟ್ಟಳು. ಮೀಟಿಂಗ್ಸ್ ಇದ್ದರೆ ನಿನಗಿಂತಲೂ ಹೆಚ್ಚಾವು ಎಂದನು. I am sorry Siddu ಎಂದು ಅಳುತ್ತಾ ಗಟ್ಟಿಯಾಗಿ ಅಪ್ಪಿಕೊಂಡಳು ಸಾಕ್ಷಿ. ಬಿಡು ನನ್ನನ್ನು ಎಂದು ಸಿದ್ಧಾರ್ಥ್ ಅವಳ ಕೈಗಳನ್ನು ತೆಗೆಯುತ್ತಿದ್ದರೆ, ಆಹಾ ನಾನು ಬಿಡುವುದಿಲ್ಲ ಎಂದು ಇನ್ನೂ ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು. ಸಿದ್ಧಾರ್ಥ್ ಸೈಲೆಂಟಾಗಿ ನೋಡುತ್ತಿದ್ದರೆ ತಲೆ ಎತ್ತಿ ಅವನ ಕಣ್ಣುಗಳೊಳಕ್ಕೆ ನೋಡಿ ಸಾರಿ ಎಂದಳು. ಸಿದ್ಧಾರ್ಥ್ ಅವಳ ಹಣೆಗೆ ಹಣೆಯನ್ನು ಹಾನಿಸಿ, ಇನ್ನೊಂದು ಬಾರಿ ಈ ರೀತಿ ಮಾಡಬೇಡ, ನಿನಗೆ ಯಾವುದೇ ಸಣ್ಣ ಸಮಸ್ಯೆ ಬಂದರೂ ನನಗೆ ಹೇಳು, ನಿನಗೆ ಏನಾದರೂ ಆದರೆ ನನ್ನಿಂದ ತಡೆದುಕೊಳ್ಳುವುದಕ್ಕೆ ಆಗುವುದಿಲ್ಲ ಎಂದನು. ಸಿದ್ಧಾರ್ಥ್ ಪ್ರೀತಿಗೆ ಸಂಭ್ರಮ ಪಡುತ್ತಾ ಅವನ ತುಟಿಗಳ ಮೇಲೆ ಪ್ರೀತಿಯಿಂದ ಕಿಸ್ ಮಾಡಿ ಹಗ್ ಮಾಡಿಕೊಂಡರೆ ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡನು ಸಿದ್ಧಾರ್ಥ್.
ಸ್ವಲ್ಪ ಹೊತ್ತಿನ ಮೌನದ ನಂತರ, ಸಿದ್ದು, ಪಾಪ ಅತ್ತೆ ಒಂಟಿಯಾಗಿ ಇದ್ದಾರೆ. ಅವರು ಎಷ್ಟು ದುಃಖ ಪಡುತ್ತಿದ್ದಾರೋ ಏನೋ. ನೀನು ಇಷ್ಟು ದೊಡ್ಡ ಶಿಕ್ಷೆ ಹಾಕುವುದು ಅವಶ್ಯಕತೆ ಇತ್ತಾ? ಮನೆಗೆ ಹೊರಟು ಹೋಗೋಣ ಸಿದ್ದು ಎಂದಳು. ಸಿದ್ಧಾರ್ಥ್ ಅವಳಿಂದ ದೂರ ಸರಿದು ಅವಳ ಕಡೆ ದಿಟ್ಟಿಸಿ ನೋಡುತ್ತಾ, ಇಷ್ಟೊಂದು ಒಳ್ಳೆಯತನ ಎಲ್ಲಿಂದ ಬಂತೆ ನಿನಗೆ? ಮಾಮ್ ಇಷ್ಟು ಮಾಡಿದರೂ ನಿನಗೆ ಆಕೆಯ ಮೇಲೆ ಕೋಪ ಇಲ್ವಾ? ಯಾವ ಗ್ರಹದಿಂದ ಬಂದಿದ್ದೀಯಾ ಕಣೆ ನೀನು? ಯಾವ ಜಡ ಪದಾರ್ಥದಿಂದ ತಯಾರಾಗಿದ್ದೀಯಾ ಎಂದನು. ಕೋಪ ಇಲ್ಲ, ಆದರೆ ದುಃಖ ಇದೆ ಸಿದ್ದು. ಯಾಕೆ ನಾನಂದ್ರೆ ಇಷ್ಟ ಆಗುವುದಿಲ್ಲ ಅಂತ, ಎಲ್ಲರ ಜೊತೆ ಮಾತನಾಡಿದಂತೆ ನನ್ನ ಜೊತೆ ಯಾಕೆ ಪ್ರೀತಿಯಿಂದ ಮಾತನಾಡುವುದಿಲ್ಲ ಅಂತ, ನನ್ನ ಮೇಲೆ ಸ್ವಲ್ಪನೂ ಅನುಕಂಪವಿಲ್ಲದೆ ಹಾಗೆ ಹೇಗೆ ಪ್ರವರ್ತಿಸಿದರು ಅಂತ ಎಂದು ಸಾಕ್ಷಿ ಹೇಳುತ್ತಿದ್ದರೆ ಅವಳನ್ನು ದುಃಖದಿಂದ ನೋಡುತ್ತಾ, ಕಾಲ ಯಾವತ್ತೂ ಒಂದೇ ಥರ ಇರುವುದಿಲ್ಲ, ನಿಮ್ಮ ಅತ್ತೆಯಲ್ಲೂ ಸಹ ಬದಲಾವಣೆ ಬರುತ್ತದೆ, ನೋಡ್ತಾ ಇರು ಎನ್ನುತ್ತಾ ಅವಳನ್ನು ಹಗ್ ಮಾಡಿಕೊಂಡನು. ಏನು ಬದಲಾವಣೆಯೋ ಏನೋ, ಅಲ್ಲಿ ಅತ್ತೆ ಒಂಟಿಯಾಗಿ ಇದ್ದಾರೆ ಎಂದು ಹೇಳುತ್ತಿದ್ದರೆ, ಹೋಗು ಹೋಗಿ ನಿಮ್ಮ ಅತ್ತೆಯ ಜೊತೆ ಇರು ಎಂದನು ಸಿದ್ಧಾರ್ಥ್ ಅವಳನ್ನು ಸಣ್ಣಗೆ ನೆಟ್ಟುತ್ತ. ಸಾಕ್ಷಿ ಮೂತಿ ಮುಂದಕ್ಕೆ ಇಟ್ಟು ನೋಡುತ್ತಿದ್ದರೆ, ಸಾಕ್ಷಿ, ಒಂದು ಕಲ್ಲು ಶಿಲ್ಪದಂತೆ ಆಗಲು ಅದೆಷ್ಟು ಪೆಟ್ಟು ಬೀಳಬೇಕು? ಆಕೆ ನನ್ನ ಎತ್ತ ತಾಯಿ. ತಪ್ಪು ಮಾಡಿದರೆ ಆಕೆಯಲ್ಲಿ ಬದಲಾವಣೆ ತರಲು ಪ್ರಯತ್ನಿಸುತ್ತೇನೆ ವಿನಃ ಆಕೆಯನ್ನು ಬಿಟ್ಬಿಡ್ತೀನಿ ಅಂತ ಹೇಗೆ ಅಂದುಕೊಳ್ಳುತ್ತಿದ್ದೀಯಾ? ಆಕೆ ನಿನ್ನ ವಿಷಯದಲ್ಲಿ ಮಾಡಿದ್ದು ಗೊತ್ತಿಲ್ಲದೆ ಮಾಡಿರುವ ತಪ್ಪಲ್ಲ, ಗೊತ್ತಿದ್ದು ಬೇಕಾಗಿ ಮಾಡಿರುವ ತಪ್ಪು. ಇದಕ್ಕಿಂತ ಮುಂಚೆ ಮಾತುಗಳಲ್ಲಿ ಬುದ್ಧಿ ಹೇಳ್ದೆ, ಆದರೆ ಆಕೆಯಲ್ಲಿ ಬದಲಾವಣೆ ಬರಲಿಲ್ಲ. ಈಗಲೂ ಮಾತುಗಳಲ್ಲಿ ಬದಲಾವಣೆ ತರಲು ನೋಡಿದರೆ ಆಕೆ ಬದಲಾಗುವುದಿಲ್ಲ. ಅದಕ್ಕೆ ಈ ರೀತಿ ಕಠಿಣವಾದ ನಿರ್ಣಯ ತೆಗೆದುಕೊಳ್ಳಬೇಕಾಯಿತು. ನಾನು ಬಂದ್ಬಿಟ್ಟು ಸಣ್ಣ ಶಾಕ್ ಕೊಟ್ಟರೆ ಡ್ಯಾಡಿ ಅವರು ಸಹ ಬಂದು ಮಾಮ್ಗೆ ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಈ ಶಾಕ್ ಒಳ್ಳೆಯದಕ್ಕೇನೆ. ಮಾಮ್ನಲ್ಲಿ ಖಚಿತವಾಗಿ ಬದಲಾವಣೆ ಬರುತ್ತದೆ ಎನ್ನುವ ನಂಬಿಕೆ ನನಗೆ ಇದೆ ಎಂದನು. ಸಾಕ್ಷಿ ಹಾಗೆಯೇ ನೋಡುತ್ತಿದ್ದಾಳೆ. ಸಿದ್ಧಾರ್ಥ್ ಅವಳ ಕೈಗಳು ಹಿಡಿದುಕೊಂಡು, ಅಷ್ಟು ಮಾತುಗಳು ಅನ್ನಿಸಿಕೊಂಡಿದ್ದಕ್ಕೆ ಮಾಮ್ಗೆ ಎಷ್ಟು ನೋವಾಗ್ತಿದೆಯೋ ಆ ಮಾತುಗಳು ಅನ್ನಬೇಕಾಗಿ ಬಂದಿದ್ದಕ್ಕೆ ನನಗೆ ಅದಕ್ಕಿಂತ ಜಾಸ್ತಿ ನೋವಾಗ್ತಿದೆ. ಆದರೆ ನನ್ನ ತಾಯಿಯನ್ನು ಸರಿಪಡಿಸುವ ಜವಾಬ್ದಾರಿ ನನಗೆ ಇದೆ. So you don't worry, just ನಿನ್ನ ಗಂಡ ಮಾಡುವುದನ್ನು ನೋಡ್ತಾ ಇರು ಎಂದನು ನಗುತ್ತಾ. ಸಾಕ್ಷಿ ಆರಾಧನೆಯಿಂದ ನೋಡುತ್ತಾ, ನೀವು ನನ್ನ ಊಹೆಗೂ ನಿಲುಕದಷ್ಟು ಎತ್ತರದಲ್ಲಿದ್ದೀರಿ. ಎಲ್ಲರ ಬಗ್ಗೆ ಆಲೋಚನೆ ಮಾಡ್ತೀರಾ, ಎಲ್ಲರ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುತ್ತೀರಾ. ನಿನ್ನಂತಹ ಗಂಡ ಜೊತೆಯಲ್ಲಿ ಇದ್ದರೆ ಯಾವ ಹೆಣ್ಣು ಮಗುವಿಗೂ ತವರು ಮನೆ ನೆನಪಿಗೆ ಬರುವುದಿಲ್ಲ Siddu. I love you so much ಎಂದಳು ಪ್ರೀತಿಯಿಂದ ಅವನ ಕೆನ್ನೆಗಳನ್ನು ಹಿಡಿದು ಎಳೆಯುತ್ತ. Love you. ಸಾಕ್ಷಿಯನ್ನು ತನ್ನ ಹೃದಯಕ್ಕೆ ಅಪ್ಪಿಕೊಂಡು, ಎಲ್ಲ ವಿಷಯಗಳಲ್ಲಿ ಒಳ್ಳೆಯತನ ಕೆಲಸಕ್ಕೆ ಬರುವುದಿಲ್ಲ ಸಾಕ್ಷಿ. ಮಾಮ್ ನಿನ್ನ ಜೊತೆ ಆ ರೀತಿ ಪ್ರವರ್ತಿಸುತ್ತಿದ್ದಾಗ ನೀನು ಯಾಕೆ ಹೆದರಿಸಲಿಲ್ಲ?
ಮನೆಯಿಂದ ಹೋಗು ಅಂದರೆ ಸೈಲೆಂಟಾಗಿ ಹೊರಟು ಹೋಗುವುದೇನಾ? ಇದು ನನ್ನ ಮನೆ, ಇಲ್ಲಿ ಇರುವ ರೈಟ್ಸ್ ನನಗೆ ಇದೆ, ನಾನು ಹೋಗುವುದಿಲ್ಲ ಎಂದು ಯಾಕೆ ಹೆದರಿಸಲಿಲ್ಲ ಎಂದು ಪ್ರಶ್ನಿಸಿದನು. ಸಾಕ್ಷಿ ಅವನಿಂದ ದೂರ ಸರಿದು ಅವನ ಕಣ್ಣುಗಳೊಳಕ್ಕೆ ತೀಕ್ಷ್ಣವಾಗಿ ನೋಡುತ್ತಾ, ಅಂದರೆ ನನ್ನನ್ನು ಅತ್ತೆಯ ಮೇಲೆ ದಂಡಯಾತ್ರೆ ಮಾಡು ಅಂತ ಹೇಳ್ತಿದ್ದೀರಾ ಎಂದು ಕೇಳಿದಳು. ಹೌದು, ತಪ್ಪನ್ನ ತಪ್ಪು ಅಂತ ಹೇಳುವುದರಲ್ಲಿ ತಪ್ಪೇನೂ ಇಲ್ಲ. ನೀನು ಮುಗ್ಧಳು, ಏನು ಮಾಡಿದರೂ ಸಹಿಸಿಕೊಳ್ಳುತ್ತೀಯಾ ಅಂತಾನೆ ಮಾಮ್ ನಿನ್ನ ವಿಷಯದಲ್ಲಿ ಈ ರೀತಿ ಪ್ರವರ್ತಿಸಿದಳು. ಗಡಸು ಅತ್ತೆಯ ಹತ್ತಿರ ಸಾಫ್ಟಾಗಿ ಇದ್ದರೆ ಆಗುವುದಿಲ್ಲ, ಗಡಸುತನವಾಗಿ ಇದ್ರೇನೆ ಚೆನ್ನಾಗಿರುತ್ತದೆ. ಪ್ರತಿ ಬಾರಿ ನಾನು ನಿನ್ನ ಜೊತೆ ಇರುವುದಿಲ್ಲ ಅಲ್ವಾ? ನಿನ್ನ ಅತ್ತೆಯನ್ನು ನೀನೇ ಹೆದರಿಸಿದರೆ ನನಗೆ ಅರ್ಧ ತಲೆನೋವು ಕಡಿಮೆಯಾಗುತ್ತದೆ ಎಂದನು. ಸಾಕ್ಷಿ ವಿಚಿತ್ರವಾಗಿ ನೋಡುತ್ತಾ, ಯಾವ ಗಂಡನಾದರೂ ತನ್ನ ತಾಯಿಯ ತಪ್ಪು ಇದ್ದರೂ ಕೂಡ ತನ್ನ ತಾಯಿಯನ್ನು ಹೆದರಿಸಿ ಮಾತನಾಡಬೇಡ ಎಂದು ಹೆಂಡತಿಗೆ ಹೇಳುತ್ತಾನೆ. ಆದರೆ ನಿಮ್ಮ ಥರ ಯಾರೂ ಹೇಳುವುದಿಲ್ಲ. ಸೊ ನಮ್ಮ ಅತ್ತೆ ಗಡಸಾಗಿರುವುದರಿಂದ ನಾನು ಸಹ ಗಡಸಾಗಿ ಬದಲಾಗಬೇಕು ಅಂತ ಹೇಳುತ್ತಿದ್ದೀರಾ ಅಷ್ಟೇ ಅಲ್ವಾ? ಸ್ವಲ್ಪ ಕಷ್ಟನೇ, ಆದರೆ ನಿಮಗೆ ತಲೆನೋವು ಕಡಿಮೆ ಮಾಡುವುದಕ್ಕೆ ಆದರೂ ಟ್ರೈ ಮಾಡ್ತೀನಿ ಎಂದಳು ನಗುತ್ತಾ. ನನ್ನ ತಲೆನೋವು ಮತ್ತೆ ಕಡಿಮೆ ಮಾಡಬಹುದು, ಮೊದಲು ನಿನ್ನ ತಲೆನೋವು ಕಡಿಮೆ ಮಾಡಿಕೊ, ಈಗಾಗಲೇ ತುಂಬ ಲೇಟಾಗಿದೆ, let's sleep ಎನ್ನುತ್ತಾ ಅವಳ ಜೊತೆ ಬೆಡ್ ಮೇಲೆ ಮಲಗಿಕೊಂಡನು. ಅಷ್ಟರಲ್ಲೇ ಏನೋ ನೆನಪಿಗೆ ಬಂದು ಫೋನ್ ತೆಗೆದುಕೊಂಡು ಡಯಲ್ ಮಾಡಿದನು. ಹಲೋ ಲಕ್ಷ್ಮಿ, ಮಾಮ್ ಏನು ಮಾಡ್ತಿದ್ದಾಳೆ? ಊಟ ಮಾಡಿದ್ಲಾ? ಇಲ್ಲ ಚಿಕ್ಕಯಜಮಾನ್ರೆ, ಹಾಲು ಕೊಟ್ಟರೂ ಸಹ ಕುಡಿಯಲಿಲ್ಲ, ಮಲಗಿಕೊಂಡಿದ್ದಾರೆ ಎಂದಳು ಲಕ್ಷ್ಮಿ. ಸಿದ್ಧಾರ್ಥ್ ಸಣ್ಣಗೆ ನಿಟ್ಟುಸಿರು ಬಿಟ್ಟು, ಸರಿ ಲಕ್ಷ್ಮಿ, ಡೋರ್ಸ್ ಲಾಕ್ ಮಾಡಿಕೊಂಡು ಮಲಕ್ಕೋ ಎಂದು ಹೇಳಿ ಕಾಲ್ ಕಟ್ ಮಾಡಿದನು ಸಿದ್ಧಾರ್ಥ್. ಸಾಕ್ಷಿ ದುಃಖದಿಂದ ನೋಡುತ್ತಿದ್ದರೆ, she will be all right ಎಂದು ಅವಳನ್ನು ಹೃದಯಕ್ಕೆ ಹಪ್ಪಿಕೊಂಡು ಕಣ್ಣು ಮುಚ್ಚಿಕೊಂಡನು. ಸ್ವಲ್ಪ ಸಮಯ ಮೌನದ ನಂತರ, ಹೌದು ಸಾಕ್ಷಿ, ನಿಮ್ಮಣ್ಣ ನಿತ್ಯಳನ್ನು ಪ್ರೀತಿಸುತ್ತಿರುವ ವಿಷಯ ನಿನಗೆ ಮೊದಲೇ ಗೊತ್ತಾ ಎಂದು ಕೇಳಿದನು. ಗೊತ್ತಿಲ್ಲ, ನನಗೆ ಗೊತ್ತಿದ್ದಿದ್ರೆ ನಿಮಗೆ ಹೇಳದೆ ಇರ್ತಿದ್ನಾ? ನಿನ್ನೆ ಅತ್ತೆ ಹೇಳಿದ್ರೇನೆ ಗೊತ್ತಾಗಿದ್ದು. ಅವರು ಲವ್ನಲ್ಲಿ ಇದ್ದಾರೆ ಅಂದರೆ ಈಗಲೂ ನನ್ನಿಂದ ನಂಬಲು ಆಗ್ತಿಲ್ಲ ಎಂದಳು. ಮಾಮ್ ಹೇಳಿದ ಥರ ನಿಮ್ಮಣ್ಣ ನನ್ನ ತಂಗಿಗೆ ಬಣ್ಣದ ಮಾತುಗಳು ಹೇಳಿರುತ್ತಾನೆ ಎಂದನು ಸಾಕ್ಷಿಯನ್ನು ಉರಿಸುವುದಕ್ಕೆ. ಸಾಕ್ಷಿ ಕಣ್ಣುಗಳು ಚಿಕ್ಕವು ಮಾಡಿ ಮೂತಿ ಮುನಿಸಿಕೊಂಡು ಅವನ ಕಡೆ ಗುರಾಯಿಸಿಕೊಂಡು ನೋಡಿ, ನಮಗೆ ಹಾರ್ಟ್ಫುಲ್ಲಾಗಿ ಲವ್ ಮಾಡುವುದು ಬಿಟ್ಟರೆ ಮಾಯೆ ಮಾತುಗಳು ಹೇಳುವುದು ಬರುವುದಿಲ್ಲ. ಆದರೂ ಮಾಯೆ ಮಾತುಗಳನ್ನು ನಂಬಿ ಪ್ರೀತಿಯಲ್ಲಿ ಬೀಳುವಷ್ಟು ಅಮಾಯಕಳೇನೂ ಅಲ್ಲ ನಿಮ್ಮ ತಂಗಿ ಎಂದಳು. ಸಿದ್ಧಾರ್ಥ್ ನಕ್ಕು, ನನಗೆ ಗೊತ್ತಿಲ್ವಾ ಯಾರು ಏನು ಅಂತ, ಸುಮ್ಮನೆ ಜೋಕ್ ಮಾಡಿದೆ ಎಂದು ಅವಳನ್ನು ಹತ್ತಿರಕ್ಕೆ ತೆಗೆದುಕೊಂಡನು. ಹಾಗಾದರೆ ಅವರ ಪ್ರೀತಿಯನ್ನು ನೀವು ಅಕ್ಸೆಪ್ಟ್ ಮಾಡ್ದಂಗೇನಾ ಎಂದು ಕೇಳಿದಳು ಎಕ್ಸೈಟಿಂಗ್ ಆಗಿ. ನೋಡೋಣ, ಆ ವಿಷಯದ ಬಗ್ಗೆ ಬೆಳಗ್ಗೆ ಡಿಸ್ಕಸ್ ಮಾಡೋಣ, ಏನೂ ಆಲೋಚನೆ ಮಾಡದೆ ಹಾಯಾಗಿ ಮಲ್ಕೋ. ಅವಳ ಹಣೆಗೆ ಮುತ್ತು ಕೊಟ್ಟು ಕಣ್ಣು ಮುಚ್ಚಿಕೊಂಡನು.
ಅವನ ಬಿಗಿ ಹಪ್ಪುಗೆಯಲ್ಲಿ ಹಾಯಾಗಿ ನಿದ್ದೆಗೆ ಜಾರಿಕೊಂಡಳು ಸಾಕ್ಷಿ. ಗುಡ್ ಮಾರ್ನಿಂಗ್ ಬಾವಾ, ಏನು ಮಾಡ್ತಿದ್ದೀಯಾ? ಆಗ ತಾನೇ ನಿದ್ದೆ ಎದ್ದು ಕಿಚನ್ನಲ್ಲಿ ಇರುವ ವಿಕ್ರಮ್ ಬಳಿ ಬರುತ್ತಾ ಕೇಳಿದಳು ದಿವ್ಯಾ. ಗುಡ್ ಮಾರ್ನಿಂಗ್ ದಿವ್ಯಾ, ದೋಸೆ ಹಾಕ್ತಾ ಇದ್ದೀನಿ, ನಿನಗೆ ಅಡಿಗೆ ಸಹ ಮಾಡಲು ಬರುತ್ತಾ ಬಾವಾ ಎನ್ನುತ್ತಾ ಪ್ಲೇಟ್ನಲ್ಲಿ ವಿಕ್ರಮ್ ಹಾಕಿರುವ ಆಕಾರವಿಲ್ಲದ ಸೀದು ಹೋಗಿರುವ ದೋಸೆಗಳ ಕಡೆ ನೋಡಿ ನಗುವನ್ನು ತಡೆದುಕೊಳ್ಳಲಾಗಲಿಲ್ಲ ದಿವ್ಯಾಗೆ. ಜೋರಾಗಿ ನಗುತ್ತಾ, ಇವುಗಳನ್ನು ದೋಸೆಗಳು ಅಂತಾರ ಬಾವಾ ಎಂದು ಕೇಳಿದಳು. ವಿಕ್ರಮ್ ನಗುತ್ತಾ, ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಅಮ್ಮ ಮಾಡ್ತಿದ್ರೆ ಈಸಿಯಾಗಿ ಅನ್ನಿಸುತ್ತಿತ್ತು, ಆದರೆ ನಾನು ಹೀಗೆ ಮಾಡ್ತಿದ್ರೆ ಸರಿಯಾಗಿ ಬರ್ತಿಲ್ಲ ಎಂದನು ದಿವ್ಯಾ ಕೈಗೆ ಕಾಫಿ ಕಪ್ ಕೊಡುತ್ತಾ. ಕಾಫಿ ತೆಗೆದುಕೊಂಡು ಸಿಪ್ ಮಾಡಿ, ಕಾಫಿ ಟೇಸ್ಟ್ ಸೂಪರ್ ಬಾವಾ, ಬ್ರೇಕ್ಫಾಸ್ಟ್ ಹೊರಗಡೆ ಮಾಡಬಹುದಿತ್ತಲ್ವಾ, ಯಾಕೆ ಇಷ್ಟು ಕಷ್ಟಪಡುತ್ತಿದ್ದೀಯಾ ಎಂದು ಕೇಳಿದಳು. ನಿನ್ನೆ ಹೊರಗಡೆ ಊಟ ಮಾಡಿ ನಿನಗೆ ಸ್ಟಮಕ್ ಅಪ್ಸೆಟ್ ಆಯ್ತಲ್ವಾ ಎಂದು ವಿಕ್ರಮ್ ಹೇಳುತ್ತಿದ್ದರೆ ಅವನ ಕಡೆ ತೀಕ್ಷ್ಣವಾಗಿ ನೋಡುತ್ತಾ, ಅಂದರೆ ನನಗೋಸ್ಕರ ಮಾಡ್ತಿದ್ದೀಯಾ ಬಾವಾ ಎಂದು ಕೇಳಿದಳು ದಿವ್ಯಾ. ವಿಕ್ರಮ್ ಅವಳ ಕಣ್ಣುಗಳೊಳಕ್ಕೆ ಕೆಲವು ಕ್ಷಣಗಳ ಕಾಲ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು, ನನಗೋಸ್ಕರನೂ ಕೂಡ ಎಂದನು. ಈ ದೋಸೆಗಳು ಬರುವ ಥರ ಇಲ್ಲ, ನಾನು ಚಪಾತಿ ಟ್ರೈ ಮಾಡ್ತೀನಿ, ಆದರೆ ಅಮೀಬ ಥರ ಶೇಪ್ ಇರ್ತಾವೆ ಎಂದು ನಗುತ್ತಾ ಗೋಧಿ ಹಿಟ್ಟನ್ನು ಕೈಗೆ ತೆಗೆದುಕೊಂಡಳು. ಶೇಪ್ ಜೊತೆ ನಮಗೆ ಕೆಲಸವಿಲ್ಲ, ಟೇಸ್ಟ್ ಇದ್ದರೆ ಸಾಕು ಎಂದನು ಅವಳ ಕೈಗೆ ವಾಟರ್ ಕೊಡುತ್ತಾ. ದಿವ್ಯಾ ಹಿಟ್ಟನ್ನು ಕಲಿಸುತ್ತಿದ್ದರೆ ಪಕ್ಕದಲ್ಲೇ ನಿಂತುಕೊಂಡು ಅವಳನ್ನೇ ಗಮನಿಸುತ್ತಿದ್ದಾನೆ. ದಿವ್ಯಾ ಮುಖದ ಮೇಲೆ ಮುಂಗುರುಳು ಹಾರಾಡುತ್ತಿದ್ದರೆ ಹಿಟ್ಟು ಕಲಿಸುತ್ತಿರುವ ಕೈಯಿಂದ ಆ ಕೂದಲನ್ನು ಹಿಂದಕ್ಕೆ ತಳ್ಳುತ್ತಿದ್ದರೆ ಅವಳ ಕೆನ್ನೆಗೆ ಗೋಧಿ ಹಿಟ್ಟು ಅಂಟಿಕೊಂಡಿದೆ. ವಿಕ್ರಮ್ ಗಮನಿಸಿ ಸಹ ಸೈಲೆಂಟಾಗಿ ನೋಡುತ್ತಿದ್ದರೆ ಆ ಹೇರ್ ಮತ್ತೆ ಮುಖದ ಮೇಲೆ ಬೀಳುತ್ತಿವೆ. ದಿವ್ಯಾ ಕೈ ಎತ್ತುವಷ್ಟರಲ್ಲೇ ವಿಕ್ರಮ್ ಅವಳ ಕೂದಲನ್ನು ನಿಧಾನವಾಗಿ ಕಿವಿ ಹಿಂದಕ್ಕೆ ತಳ್ಳಿ ಅವಳ ಕೆನ್ನೆಗೆ ಅಂಟಿಕೊಂಡಿರುವ ಹಿಟ್ಟನ್ನು ಒರೆಸುತ್ತಿದ್ದರೆ ದಿವ್ಯಾ ನಿಧಾನವಾಗಿ ತಲೆ ತಿರುಗಿಸಿ ಅವನ ಕಡೆ ನೋಡಿದಳು. ಬೆಣ್ಣಿಯಂತಿರುವ ಅವಳ ಕೆನ್ನೆಯ ಮೇಲಿಂದ ಅವನ ಕೈ ಹಿಂದಕ್ಕೆ ಬರುವುದಿಲ್ಲ ಎಂದು ಹಠ ಮಾಡುತ್ತಿದ್ದರೆ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಅಂಟಿಕೊಂಡಿರುವ ಹಿಟ್ಟು ಹೋದ ನಂತರವೂ ಸಹ ಅದೇ ರೀತಿ ಕೆನ್ನೆಯನ್ನು ಉಜ್ಜುತ್ತಿದ್ದಾನೆ ವಿಕ್ರಮ್. ಕೆಲವು ಕ್ಷಣಗಳ ಕಾಲ ಒಬ್ಬರ ನೋಟದಲ್ಲಿ ಮತ್ತೊಬ್ಬರು ಬಂದಿಯಾದರು. ವಿಕ್ರಮ್ ಎಚ್ಚೆತ್ತು it's done ಎನ್ನುತ್ತಾ ತಡವರಿಸಿ ಕೈ ಹಿಂದಕ್ಕೆ ತೆಗೆದುಕೊಂಡರೆ ದಿವ್ಯಾ ತಲೆ ತಿರುಗಿಸಿ ಹಿಟ್ಟನ್ನು ಕಲಿಸುವುದರಲ್ಲಿ ಮಗ್ನಳಾದಳು. Oh my God, what happen to me? Vikram ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ತಲೆ ಜೋರಾಗಿ ಅಲ್ಲಾಡಿಸಿ ಫ್ರಿಡ್ಜ್ ಓಪನ್ ಮಾಡಿ ನೀರು ಕುಡಿದು ಕರಿಗೋಸ್ಕರ ಪೊಟ್ಯಾಟೊ ಕಟ್ ಮಾಡುವುದರಲ್ಲಿ ಮುಳುಗಿದನು. ನಾನಾ ರೀತಿಯ ಅವಸ್ಥೆಗಳು ಬಿದ್ದು ಹೇಗೋ ಹಾಗೆ ಶೇಪ್ ಇಲ್ಲದ ಚಪಾತಿಗಳನ್ನು ದಿವ್ಯಾ ಪ್ರಿಪೇರ್ ಮಾಡಿದರೆ ಯೂಟ್ಯೂಬ್ನಲ್ಲಿ ನೋಡಿ ಪೊಟ್ಯಾಟೊ ಕರಿ ಮಾಡಿದನು ವಿಕ್ರಮ್.
ಫಸ್ಟ್ ಟೈಮ್ ಮಾಡಿದ ಅಡುಗೆಯನ್ನು ನೋಡಿ ನಗುತ್ತಾ ಟೇಸ್ಟ್ ಮಾಡಿ, ಫಸ್ಟ್ ಟೈಮ್ ಮಾಡಿದರೂ ಕರ್ರಿ ತುಂಬ ಚೆನ್ನಾಗಿ ಮಾಡಿದ್ದೀಯ ಬಾವ ಎಂದು ಮೆಚ್ಚಿಕೊಂಡಳು ದಿವ್ಯಾ. ವಿಕ್ರಮ್ ಸಣ್ಣಗೆ ಸ್ಮೈಲ್ ಕೊಟ್ಟು, ಕವಿತಾಗೆ ಹೆಲ್ತ್ ಇನ್ನೂ ಸೆಟ್ ಆಗಿಲ್ಲ ಅಂತೆ, ಇನ್ನೊಂದು 2 ದಿನಗಳಲ್ಲೇ ಕೆಲಸಕ್ಕೆ ಬರ್ತೀನಿ ಅಂದ್ಲು. ಆಕೆ ಬರುವ ತನಕ ಹೇಗೋ ಮ್ಯಾನೇಜ್ ಮಾಡಬೇಕು ಎಂದನು. ಸರಿ ಬಾವ, ಕವಿತಾಳಿಂದ ನಮಗೆ ಅಡುಗೆ ಮಾಡುವುದು ಬಂದ್ಬಿಡುತ್ತೆ ಎಂದು ನಕ್ಕು ಬಿಟ್ಟಳು ದಿವ್ಯಾ. ಹಾಸ್ಯ ಮಾತುಗಳೊಂದಿಗೆ ಬ್ರೇಕ್ಫಾಸ್ಟ್ ಮುಗಿಸಿದರು. ತನ್ನ ರೂಮಿನಲ್ಲಿ ಹಿಂದಕ್ಕೆ ವಾಲಿ ಬೆಡ್ಗೆ ಒರಗಿಕೊಂಡು ಕಣ್ಣು ಮುಚ್ಚಿಕೊಂಡು ಏನೋ ಆಲೋಚನೆ ಮಾಡುತ್ತಿದ್ದ ಕೃಷ್ಣಪ್ರಸಾದ್ರವರು ಡ್ಯಾಡ್ ಎಂದು ಕರೆದ ಸಿದ್ಧಾರ್ಥ್ ಕೂಗನ್ನು ಕೇಳಿ ಕಣ್ಣುಗಳು ತೆರೆದು ನೋಡಿದರು. ಚೇರನ್ನು ಎಳೆದುಕೊಂಡು ಕೃಷ್ಣಪ್ರಸಾದ್ರವರ ಸಾಮೀಪ್ಯ ಕುಳಿತುಕೊಂಡನು ಸಿದ್ಧಾರ್ಥ್. ಡ್ಯಾಡ್, ಆಕಾಶ್ ನಿತ್ಯಳ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯವೇನು? ಕೃಷ್ಣಪ್ರಸಾದ್ರವರು ಕೆಲವು ಕ್ಷಣಗಳ ಕಾಲ ಆಲೋಚನೆ ಮಾಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು, ನಮ್ಮ ನಿತ್ಯಳನ್ನು ಆಕಾಶ್ಗೆ ಕೊಟ್ಟರೆ ಚೆನ್ನಾಗಿರುತ್ತದೆ ಅಂತ ನನಗೆ ಯಾವಾಗಲೂ ಅನ್ನಿಸಿತ್ತು. ಅದು ಈ ರೀತಿ ನಿಜವಾಗುತ್ತಿರುವುದಕ್ಕೆ I am happy. Akash ನಮಗೆ ಗೊತ್ತಿರುವವನು, ಒಳ್ಳೆಯ ಗುಣ ನಡತೆ ಹೊಂದಿರುವವನು, ಅದರಲ್ಲೂ ಒಬ್ಬರನ್ನೊಬ್ಬರು ಇಷ್ಟಪಡುತ್ತಿದ್ದಾರೆ. ಇನ್ನು ಆಲೋಚನೆ ಮಾಡುವುದಕ್ಕೆ ಏನೂ ಇಲ್ಲ. ನನ್ನ ಕಡೆಯಿಂದ ನೋ ಅಬ್ಜೆಕ್ಷನ್. ಮತ್ತೆ ನೀನೇನು ಅಂದುಕೊಳ್ಳುತ್ತಿದ್ದೀಯಾ ಸಿದ್ದು ಎಂದು ಕೇಳಿದರು ಕೃಷ್ಣಪ್ರಸಾದ್ರವರು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.